ಇದನ್ನು ಹೇಗೆ ಇದು ಹಿಂಗೆ ಹಿಂಗೆ ಆಮೇಲೆ ಇಡೀ ದೃಶ್ಯಗಳಲ್ಲಿ ಸಾಕಷ್ಟು ಸಾಕಷ್ಟು ಈ ಒಂದು ಸರ್ ಇದು ಇದು ಹೀಗಿದೆ ಇವರು ಸೇರ್ಕೊಳ್ಳಿ ಏನು ಮಾಡ್ತೀರಾ ನೋಡಿ ಹಂಗೆ ಮಾಡೋದು ಹಾಂ ನೋಡಿ ಸರ್ ಹಾಂ ರಚಿತ ಸರ್ ಹಾಂ ಟೇಕ್ ಹೋಗ್ಬಿಡೋಣ ಸರ್ ಅಂದ್ರೆ ಸರ್ ಇರಿ ಅಂತ ನಾವು ಗಣ್ಯಕ್ಕೆ ಕೂತ್ಕೊಂಡು ಗಣಪ ಅದ್ರ ಜೊತೆ ಪಾಪ ಅವರು ನಮ್ಮ ಮಾಡ್ಲಿಕ್ಕೆ ಅಂದ ಅಂದ ಬರದೊಂಡು ಅಂತ ಬಣ್ಣ ಅದ ಮಲ್ಲ ಬಣ್ಣು ಹಾವಳೆ ಬಣ್ಣು ಇಂದ ಕನ್ನಡ ಕಲಿತು ನಮಗೆ ಹೇಳ್ತಲ್ಲ ಮಲ್ಲ ಬಂಡು ಇವೆಲ್ಲ ಸೇರ್ಕೊಂಡು ಮಾಡಿದ್ದೀವಿ ಇಂಪ್ರೊವೈಸೇಷನ್ಸ್ಗಳು ಹಂಗಾಗಿ ಈ ಕ್ರೆಡಿಟ್ ನನಗಿಂತ ಹೆಚ್ಚಾಗಿ ಗಣಪತಿ ಸೇರ್ಬೇಕು ಯಾಕೆ ಹೇಳಿ ಕತೆ ಅಮೀರ್ ಹೆಗರ ಕತೆ ಆಮೇಲೆ ಎಲ್ಲೋ ಈ ಇದರಲ್ಲಿ ಇದರ ಬೋ ಇದ್ರದ್ದು ಯಾಕೋ ಮೇಕೆ ಸೇರ್ ಮಾಡ್ತಾ ಇದ್ದೀವಿ

ನಿಮ್ಗೆ ಅವ್ರು ಮಂತ್ರ ಹೇಳಿದ್ನಲ್ಲ ಆ ರೀತಿಯಾಗಿ ನ ನೀವು ಇದು ಗೆಲುವು ಹೌದು ಅದಕ್ಕಿಂತ ಹೆಚ್ಚಾಗಿ ಕನ್ನಡದ ಜನತೆ ಗೆಲುವು ನಿಮ್ಮೆಲ್ಲರೂ ಗೆಲುವು ನೀವು ನಿಮ್ಗೆಲ್ಲರಿಗೂ ಪ್ರಶ್ನೆ ಆಗಿತ್ತು ಯಾಕೆ ಬರ್ತಿಲ್ಲ ಯಾಕೆ ಬರ್ತಿಲ್ಲ ಅಂತ ಆ ಕೂಗು ಗೆಲ್ಲೋ ಪ್ರೇಕ್ಷಕರಿಗೆ ನಿಜವಾಲು ಮುಟ್ಟಿದೆ ಅವರು ಅದಕ್ಕೋಸ್ಕರ ಬಂದಿತ್ತು ನಮ್ದು ಅದೇನೋ ಗಾತ್ರ ಎನ್ಕೋತಾ ಇದ್ದೆ ಟೂ ತೌಸಂಡ್ ಸಿಕ್ಸು ಮುಂಗಾರು ಮಳೆ ಫಸ್ಟ್ ಬಂತು ಡಿಸೆಂಬರ್ ಇಪ್ಪತ್ತೊಂಬತ್ತು ಗಣಪ ಬಂದ್ಬಿಟ್ಟು ಮಳೆ ಸುರಿಸ್ಬಿಟ್ಟ ಆಮೇಲೆ ವಿಜಯ್ ಹೇಳ್ದ ವಿಜಯ್ ನೀನು ಫೆಬ್ರವರಿ ಇಪ್ಪತ್ತ್ ಮೂರು ನಾನು ಮಳೆ ಬರ್ಸಿದ್ದೀನಿ ನೀನು ಗುಡುಗು ಬರ್ಸಿ ಬರ್ಸಿಬಿಡು ಅಂತ ಅವಾಗೂ ನಮ್ಗೆ ಹಿಂಗೆ ಆಗಿತ್ತು ಅವಾಗ ರಿಮೇಕ್ ಸಿನಿಮಾಗಳು ಮಾಡಿ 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 ಎಲ್ಲರ ಮನೇಲು ಇಷ್ಟಿಷ್ಟಿದ್ದು ಸೀರೆಗಳು ರಿಮೇಕ್ ಸೀರೆಗಳು ಅದು ಆತ್ ನನಿಂದ ಒಳ್ಳೇದಾಯ್ತು ಕೆಟ್ಟದ ಆಯ್ತು ಹೊಸವರು ಎಂತೆಂತವರು ಅಪಯ ಬೋರ ಜಮುಕ್ ಬೋರ ಅಟ್ಲು ಸೇರ ಇಟ್ಲು ಸೇರ ಅಂತೇಳಿ ಮಾಡಿ ಪ್ರೊಡ್ಯೂಸರ್ಸ್ಗಳನ್ನ ಎಂತೆ ಸುಮ್ ಸುಮ್ನೆ ಹೋಗೋದು ಏಪ್ ಸಾ ಮುಂಗಾರು ಮುಂಗಾರ ಮಳೆಮ್ಮ ನೂರ್ ಕೊಟ್ಲು ದುನಿಯಾ ಅದು ನೀವು ಯಾವ ಕೋಟ್ಲು ಅವನೇ ಎಂತಾಯ್ತು ಸಿನ್ಮಾಕೆ ಹೋಗ ಸಿಕ್ಸ್ಟಿ ಫೋರ್ಟಿ ಹಂಡ್ರೆಡ್ ಹಂಡ್ರೆಡ್ ಸೈಜ್ ಅಮ್ಮ ಮೂರ್ ಕೊಟ್ರು ಸರ್ ಸಿನಿಮಾ ಸೈಜು ಅವನಿಮೆ ಆ ಮನೇಲಿರೋ ಹುಡುಗರ್ನಲ್ಲಿ ಜಿಮ್ಗೆ ಕಳಿಸ್ಬಿಟ್ರು ಏಯ್ ಸುಡ್ರ ಗಣೇಶುಡು ನೂರು ಕೋಟ್ರಿ ಸೇಷನ್ಯಾರಂಟ ಅಕ್ಕೇ ಪೋರ ತಿಳಿಸೋಡ ದುನಿಯಾ ವಿಜಯ್ ಅರವೈ ಕೋಟ್ರಿ ಅಂಟ ಪೋರ ಅಂತ ಕಳಿಸಿ ಕಳಿಸಿ ಅವನಿ ಆ ಡೈರೆಕ್ಟ್ ಈರೋಗಳಿಗೆ ಏನೇನೋ ಗೊತ್ತಿರ್ಲಾ ಹಂಗ್ ಮಾಡಿ ತಿರ್ಗಾ ಜನ ಬರದಂಗ್ ಮಾಡಾಕ್ ಬಿಟ್ರು ಇದು ಮತ್ತೆ ಎರಡ್ ಸಾವಿರದ ಇಪ್ಪತ್ತಾರು ಅದು ಎರಡ್ ಸಾವಿರದ ಆರು ಅದು ಎಂಟು ಇದು ಎರಡ್ ಸಾವಿರದ ಇಪ್ಪತ್ತಾರು ನಾಲ್ಕು ಕರೆಕ್ಟ್ ಮಾಡ್ದಮ್ಮ ನೀನ್ ಒಳ್ಳೇದು ಅಮ್ಮ ಕೊಲೆ ಕೊಲೆ ಇದೆಯಾ ಕಣ ನೀನು ಹಾ ಎಂಟು ಇದು ಫಸ್ಟ್ ವಿಚಿ ಹೇಳ್ಬಿಟ್ಟ ಗಣಪ ನಾನು ಹೋಗ್ಬಿಟ್ಟು ಗದೆ ಆಡಿಸ್ಬಿಟ್ಟು ಬಂದ್ಬಿಡ್ತೀನಿ ಆಮೇಲೆ ನೀನು ಹೋಗಿ ಚಕ್ರ ಆಡಿಸ್ಬಿಡು ಸುದರ್ಶನ್ ಚಕ್ರ ತಿರ್ಗಿಸ್ಬಿಡು ಕರ್ನಾಟಕದ ಮೂಲ ಮುಳುಗಿ ಅಂತ ಹೇಳಿ ಎಲ್ಲ ಗರ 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 ಎಲ್ಲ ಕರ್ತಿಬಿಡ್ತು ಎಲ್ಲ ಬರ್ತಿದ್ದಾರೆ ನೋಡ್ತಿದ್ದಾರೆ ಶ್ರೀನಿವಾಸ ಅವ್ರಿಗೆ ನಮ್ಮ ಎಷ್ಟು ನಮ್ಗೆ ಅದಕ್ಕಿಂತ ನಮಗೆ ನಮ್ಮ ನಮ್ಗೆ ಈ ಕರ್ನಾಟಕದ ಮೂಲ ಬಲೆಯಿಂದ ಕಲಾವಿದರು ಬರಲಿ ಎಲ್ಲ ಬರಲಿ ಅಂತಿದ್ವಿ ಈಗ ನಮಗೆ ದಾವಣಗೆರೆಯಿಂದ ನಮ್ಮ ಪ್ರೊಡ್ಯೂಸರ್ ಪ್ರಶಾಂತ್ ಅವ್ರು ಬಂದಿರೋದು ನಮಗೆ ಭಾಳ ಖುಷಿ ಅವ್ರಿಗೆ ಅದೇನು ಕಾನ್ಫಿಡೆನ್ಸು ಇದನ್ನ ಇಷ್ಟೇ ರಿಚ್ ಆಗಿ ಮಾಡಬೇಕು ಅಂತ ನಮ್ಮ ಡೈರೆಕ್ಟ್ರು ಅವರು ಇಬ್ರು ನಾವೇನು ಕಮ್ಮಿ ಇದೆ ಸರ್ ಮಾಡೋಣ ಜನ ಕರ್ಸೋಣ ಅಂತ ಅವರು ಅವತ್ತೇ ಹೇಳಿದರು ನಾನು ಇದು ಮಾರ್ಕೆಟಗೂ ಬಿಡೋಲ್ಲ ಸರ್ ನಮ್ಮ ದಿವಸ ಶೂಟಿಂಗ್ ತಕ್ಷಣ ನಂದು ಸಿನಿಮಾ ಹೋಗಿಯಲ್ಲ ನಂದು ಆಮೇಲೆ ನಂದು ಸ್ಟಾರ್ಟ್ ಆಗುತ್ತೆ ನನ್ನ ಸ್ಟಾರ್ಟ್ ಆಗುತ್ತೆ ಅಂತೇಳಿ ನಿಜವಾಗ್ಲೂ ಪ್ರಶಾಂತ್ ಸರ್ ನೀವು ಉಗಾಂಡಾಗೆಲ್ಲ ಹೋಗಿ ಕಷ್ಟಪಟ್ಟು ದುಡ್ಕೊಂಡು ಏನೇನೋ ಮಾಡಿ ಆ ಧೂಳು ಆ ಗಾಳಿ ಆ ಜನ ಏನು ತಿಂದರೋ ಏನು ಬಿಟ್ಟರೋ ಪಾಪ ನಾವು ಗೀನೇಗೆ ಹೋಗಿದ್ವಿ ಭಾರಿ ಕಷ್ಟ ಚೀನಿ ಅದ ಬರಿ ಪ್ರಾಣಿನೇ ಮೊದಲು ಆಗದ ಸಿಂಹ ಉಂಗ್ಲಿ ಆಮೇಲೆ ಯಾವಾಗ ಎಷ್ಟು ಇಪ್ಪತ್ತೈದು ದಿವಸ ಇಲ್ ನೋಡ್ರಿ ಬರೀ ಅವೇನಾ ಅವೇ ಅವ್ರೆ ಮುಂದ್ ಒಂದು ಆಸೆ ಇದೆ ಅದ್ ಯಾವ ಸಿಂಹ ಅಪ್ಪ ಕೆಟ್ಟದಾಗಿ ಹಿಂಗೆಲ್ಲ ಮುಖ ಮಾಡ್ಕೊಂಡೇ ಇತ್ತು ನಾವು ಜೀವ ತಗೊಂಡಂಗೆ ಹೋಗ್ತಿದ್ವಿ ఆమె మున్సా ఈ నోట్రీ తిరిగే పాలా మో అది ఎంత కెమికల్ బిట్బడ్తా వాసన థూ రు ఒడిబిట్వి అద ఆమె నోడ్రగత్న నోడ్ అయ్యో వసి మూడే బరీ నోడి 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 అదే సారు ಅಲ್ಲಷ್ಟು ಕಷ್ಟ ಬಿಟ್ಟು ಬಂದು ಮಾಡಿ ಇಂಥ ಒಂದು ಕೃಷ್ಣಂಪಣಿಯ ಸಖಿ ಮಾಡಿದ್ರಲ್ಲ ರಾಜ್ ಅವ್ರಿಗೆ ಮತ್ತೆ ಪ್ರಶಾಂತ್ ಸರ್ಗೆ ಮತ್ತೆ ಓಪನ್ ಆಗಿಬಿಡ್ತು ಕೆ ಜಿ ಎಫ್ ಫುಲ್ಲು ಓಪನ್ ಆಯಿತು ಅದೆಲ್ಲ ನಿಮ್ಮೆಲ್ಲರ ಒಂದು ಶ್ರಮ ಅಲ್ಲ ಪ್ರೀತಿ ಅಭಿಮಾನ ನಮ್ಮೆಲ್ಲರ ಶ್ರಮ ಹಿಂಗಾಗಿ ಶರಣ್ಯಂತೂ

ಶರಣೋ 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 ನಮಸ್ಕಾರ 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 ಗಣೇಶ ಗಣಪ ಇಟ್ಕೊಂಡು ಗಣಪ ಈ ಥರದೊಂದು ನಿಜವಾಗೂ ನಿಜವಾಗ ಒಂದು ರೀತಿ ಬೇರೆ ಯುಗ ಬರುವ ಗಣಪ ಗಣಪನ ಪರ್ವ ಶುರುವಾಯ್ತಲ್ಲ ನಮಗೆ ಚಿತ್ರರಂಗಕ್ಕೆ ಅಭಿಮಾನಿಗಳಿಗೆ ಎಲ್ಲಾರ್ಗು ಪ್ರೇಕ್ಷಕ ರಘುಗಳಿಗೆ ಮತ್ತೊಮ್ಮೆ ಯುಗದೊಮ್ಮೆ ಶರಣೋ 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 ಶಾರದಮ್ಮ ವಿಶೇಷವಾದ ಥ್ಯಾಂಕ್ ಯು ಕಣ್ಣು ಡಾನ್ಸ್ ಮಾಡ್ತಿದ್ದೀನಿ ಥ್ಯಾಂಕ್ ಯು ಥ್ಯಾಂಕ್ ಯು 那你们。<Thank> <Thank you. S 1>